ಮೊದಲು ಮೆಡಿಕಲ್ ಟೆಸ್ಟ್ ಮಾಡಿಸಲಾಗಿದೆ. ವೈದ್ಯಕೀಯ ತಪಾಸಣೆ ಬಳಿಕ ಬೇಲೂರಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ pratap simha ಸಹೋದರನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಬೇಲೂರಿನ ಜಡ್ಜ್ ನಿವಾಸಕ್ಕೆ ಪೊಲೀಸರು ಕರೆದೊಯ್ತಾ ಇದ್ದಾರೆ. ನಿವಾಸಕ್ಕೆ ಕರೆದೊಯ್ದು ನ್ಯಾಯಾಧೀಶರ ಮುಂದೆ ಅವರನ್ನ ಹಾಜರುಪಡಿಸಲಿದ್ದಾರೆ. ಅರಣ್ಯ ಭವನದಲ್ಲಿ ಎರಡು ಗಂಟೆಗಳ ಕಾಲ ವಿಚಾರಣೆ ಕೂಡ ಮಾಡಿದ್ದಾರೆ ಪೊಲೀಸರು. ಅರಣ್ಯ ಭವನದ ಬಳಿ ಮತ್ತೆ ಆಕ್ರೋಶವನ್ನ ವಿಕ್ರಮಸಿಂಹ ವ್ಯಕ್ತಪಡಿಸಿದ್ದಾರೆ. ನನ್ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ವಿಕ್ರಮಸಿಂಹ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಅವರನ್ನ ವಶಕ್ಕೆ ಪಡೆದ ಬಳಿಕ ಸಾಕಷ್ಟು ಅವರನ್ನ ವಿಚಾರಣೆ ಕೂಡ ಮಾಡಲಾಗಿದೆ. ಏನೆಲ್ಲ ಸಾಕ್ಷ್ಯಗಳು ಲಭಿಸಿದ್ವು ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅವರನ್ನ ಪ್ರಶ್ನೆ ಕೂಡ ಮಾಡಲಾಗಿದೆ. ಇನ್ನು ನಂದಗೌಡನಹಳ್ಳಿಯಲ್ಲಿ ಮರ ಕಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ನ್ಯಾಯಾಧೀಶರ ಮುಂದೆ ಅವರನ್ನ ಹಾಜರುಪಡಿಸೋದಕ್ಕೆ ಪೊಲೀಸರು ಮುಂದಾಗ್ತಾ ಇದ್ದಾರೆ.
ಇದೆಲ್ಲ ಬೇಕು ಅಂತ ಮಾಡಿರೋದು ಕುತಂತ್ರಗಳು. ಸರ್ ಮಾತಾಡಿ ಮಾತಾಡಿ.
ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋ ಮೂಲ ಮುನ್ನ ಅವರ ಆರೋಗ್ಯ ತಪಾಸಣೆ ಕೂಡ ನಡೆಸಲಾಗಿದೆ.
ಕೃಷಿ ಮಾಡಕ್ ಹೋಗಿ ಕೃಷಿ ಮಾಡಕ್ ಹೋಗಿದ್ದಕ್ಕೆ ಈ ತರ ನನಗೆ ತೊಂದರೆ ಕೊಟ್ಟಿದ್ದಾರೆ, ಇದೆಲ್ಲ ಬೇಕು ಅಂತ ಮಾಡಿರೋದು ಕುತಂತ್ರಗಳು.
ಆರೋಗ್ಯ ತಪಾಸಣೆ ಬಳಿಕ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೆ ಅಂತ ಪೊಲೀಸರು ಕರೆದೊಯ್ತಾ ಇದ್ದಾರೆ. ಹೆಚ್ಚಿನ ದಿನಗಳವರೆಗೆ, ಮತ್ತಷ್ಟು ದಿನಗಳವರೆಗೆ ಅವರನ್ನ ವಶಕ್ಕೆ ನೀಡುವಂತೆ ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ.
ಸರ್ ಮಾತಾಡಿ ಮಾತಾಡಿ.
ಪ್ರಕರಣ ಬಹಳಷ್ಟು ಗಂಭೀರವಾಗಿದೆ. ಹೀಗಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕಾಗಿದೆ ಅಂತ ಅವರನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಇದೆ.
ಈ ತರ ನನಗೆ ತೊಂದರೆ ಕೊಟ್ಟಿದ್ದಾರೆ, ಇದೆಲ್ಲ ಬೇಕು ಅಂತ ಮಾಡಿರೋದು ಕುತಂತ್ರಗಳು.
ಇದೇ ಸಂದರ್ಭದಲ್ಲಿ ಅವರನ್ನ ಕರೆದೊಯ್ತಾ ಇರುವಂತಹ ವೇಳೆಯಲ್ಲಿ ನನ್ನನ್ನ ರಾಜಕೀಯವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅವರು ಆಕ್ರೋಶ ಕೂಡ ಹೊರಹಾಕಿದ್ದಾರೆ.
ಸರ್ ಮಾತಾಡಿ ಮಾತಾಡಿ. ಕೃಷಿ ಮಾಡಕ್ ಹೋಗಿ ಕೃಷಿ ಮಾಡಕ್ ಹೋಗಿದ್ದಕ್ಕೆ ಈ ತರ ನನಗೆ ತೊಂದರೆ ಕೊಟ್ಟಿದ್ದಾರೆ, ಇದೆಲ್ಲ ಬೇಕು ಅಂತ ಮಾಡಿರೋದು ಕುತಂತ್ರಗಳು. ಸರ್ ಮಾತಾಡಿ ಮಾತಾಡಿ. ಕೃಷಿ ಮಾಡಕ್ ಹೋಗಿ ಕೃಷಿ ಮಾಡಕ್ ಹೋಗಿದ್ದಕ್ಕೆ ಈ ತರ ನನಗೆ ತೊಂದರೆ ಕೊಟ್ಟಿದ್ದಾರೆ, ಇದೆಲ್ಲ ಬೇಕು ಅಂತ ಮಾಡಿರೋದು ಕುತಂತ್ರಗಳು. ಸರ್ ಮಾತಾಡಿ ಮಾತಾಡಿ. ಕೃಷಿ ಮಾಡಕ್ ಹೋಗಿ ಕೃಷಿ ಮಾಡಕ್ ಹೋಗಿದ್ದಕ್ಕೆ ಈ ತರ ನನಗೆ ತೊಂದರೆ ಕೊಟ್ಟಿದ್ದಾರೆ, ಇದೆಲ್ಲ ಬೇಕು ಅಂತ ಮಾಡಿರೋದು ಕುತಂತ್ರಗಳು. ಸರ್ ಮಾತಾಡಿ ಮಾತಾಡಿ. ಕೃಷಿ ಮಾಡಕ್ ಹೋಗಿ ಕೃಷಿ ಮಾಡಕ್ ಹೋಗಿದ್ದಕ್ಕೆ ಈ ತರ ನನಗೆ ತೊಂದರೆ ಕೊಟ್ಟಿದ್ದಾರೆ, ಇದೆಲ್ಲ ಬೇಕು ಅಂತ ಮಾಡಿರೋದು ಕುತಂತ್ರಗಳು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪ್ರಕಾಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ವಿಕ್ರಮ್ ಸಿಂಹರನ್ನ ಮೆಡಿಕಲ್ ತಪಾಸಣೆ ಮಾಡಿಸಿದ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೆ ಅಂತ ಪೊಲೀಸರು ಕರೆದೊಯ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಹಲವಾರು ಆರೋಪಗಳನ್ನ ಕೂಡ ಮಾಡಿದ್ದಾರೆ. ಪ್ರಕರಣದ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ನ್ಯಾಯಾಧೀಶರ ಮುಂದೆ ಇವತ್ತು ಏನೆಲ್ಲ ನಡಿಬಹುದು ಅಂತ?
ಸಂತೋಷ್, ಈಗಾಗಲೇ ಹಾಸನದ ಬೇಲೂರಿನ ಜಡ್ಜ್ ನಿವಾಸದ ಬಳಿ ಆ ಸಂಸದ pratap simhaರವರ ಸಹೋದರ ವಿಕ್ರಮ್ ಸಿಂಹರವರನ್ನು ಕೂಡ ಈಗಾಗಲೇ ಅರಣ್ಯ ಅಧಿಕಾರಿಗಳು ಕರೆದುಕೊಂಡು ಹೋಗಿರುವಂತದ್ದು. ಹಾಸನದ ಮೆಡಿಕಲ್ನ ಹಿಮ್ಸ್ ಆಸ್ಪತ್ರೆಯಲ್ಲಿ ಆ, ಒಂದಿಷ್ಟು ಗಂಟೆಗಳ ಕಾಲ ಅವ್ರನ್ನ ವೈದ್ಯಕೀಯ ತಪಾಸಣೆಗೆ ಕೂಡ ಒಳಪಡಿಸಲಾಗಿತ್ತು. ಅಂತಹ ಸಂದರ್ಭದಲ್ಲಿ ಆಕ್ರೋಶಭರಿತವಾಗಿ ಕೂಡ ಮಾತನಾಡಿದ್ರು. ಅಂದ್ರೆ ನನ್ನನ್ನು ಟಾರ್ಗೆಟ್ ಮಾಡ್ಲಾಗ್ತಾ ಇದ್ದಾರೆ, ಜೊತೆಗೆ ನನ್ನ ಅಣ್ಣನ ಹೆಸರನ್ನ ತೇಜೋವಧೆ ಮಾಡ್ಲಿಕ್ಕೆ ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಎನ್ನುವ ಆರೋಪವನ್ನು ಕೂಡ ಸಾಕಷ್ಟು ಮಾಡಿದ್ರು. ತದನಂತರದಲ್ಲಿ ಆ ಮೆಡಿಕಲ್ನ ತಪಾಸಣೆ ಮುಗಿದ ನಂತರ ಹಾಸನದ ಅರಣ್ಯ ಭವನದ ಅರಣ್ಯ ಭವನದಲ್ಲಿ ಸುಮಾರು ಎರಡು ಗಂಟೆಗಳಕ್ಕೂ ಹೆಚ್ಚು ವಿಚಾರಣೆಯನ್ನು ಕೂಡ ಮಾಡುವಂತದ್ದು. ಆ ಮಾಡಿ ಮತ್ತೆ ಬೇಲೂರಿನ ಜಡ್ಜ್ನ ಜಡ್ಜ್ರವರ ನಿವಾಸ ನಿವಾಸಕ್ಕೆ ಕರ್ಕೊಂಡು ಬಂದಂತಹ ಸಂದರ್ಭ ಬರ್ತಿರುವಂತಹ ಸಂದರ್ಭದಲ್ಲಿ ಮತ್ತೊಂದಿಷ್ಟು ಆಕ್ರೋಶವನ್ನು ಕೂಡ ಈಗಾಗಲೇ ಹೊರಹಾಕಿರುವಂತದ್ದು. ಏನಂತಂದ್ರೆ ಮತ್ತೆ ನನಗೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಟೈಮ್ ಬರ್ಲಿ, ಟೈಮ್ ಬಂದಂತ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ನಾನು ಹೇಳ್ತೀನಿ ಅನ್ನುವ ಮಾಹಿತಿಯನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಅಂದ್ರೆ ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲೂ ಕೂಡ ಆ ಏನು ಅರಣ್ಯಾಧಿಕಾರಿಗಳು ಬೇಲೂರಿನ ಆ ಜಡ್ಜ್ರವರ ನಿವಾಸಕ್ಕೆ ಕೂಡ ಕರೆದೊಯ್ದಿರುವಂತದ್ದು. ಒಟ್ಟಾರೆ ಇವತ್ತು ಬೆಳಿಗ್ಗೆಯಿಂದಲೂ ಆ ಏನು ಅವರನ್ನ ಮೆಡಿಕಲ್ ತಪಾಸಣೆ ಮುಗಿದ ನಂತರ ಒಂದಿಷ್ಟು ವಿಚಾರಣೆ ಮಾಡಿ ಈಗ ಸದ್ಯಕ್ಕೆ ಬೇಲೂರಿಗೆ ಕರ್ಕೊಂಡು ಹೋಗಿರುವಂತದ್ದು. ಸಂತೋಷ್,
ಇನ್ನು ಮತ್ತೊಂದೆಡೆಯಲ್ಲಿ ಮತ್ತಷ್ಟು ದಿನಗಳವರೆಗೆ ಅವರನ್ನ ವಶಕ್ಕೆ ನೀಡುವಂತಹ ಸಾಧ್ಯತೆ ಕೂಡ ಇದೆಯಾ? ಯಾಕಂದ್ರೆ ಪ್ರಕರಣದ ಗಂಭೀರತೆ ಬಹಳಷ್ಟಿದೆ. ಅದೇ ರೀತಿಯಾಗಿ ರಾಜಕೀಯವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ವಿಕ್ರಮ ಸಿಂಹ ಹೇಳಿದ್ದಾರೆ. pratap simha ಕೂಡ ಇದನ್ನ ರಾಜಕೀಯ ಅಸ್ತ್ರವಾಗಿ ಬಳಕೆ ಮಾಡ್ಕೊಳ್ಬಹುದಾ ಅಂತ?
ಖಂಡಿತವಾಗ್ಲೂ ಇದನ್ನ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ತಾರೆ ಎಂಬುದಕ್ಕೆ ಬೆಳಿಗ್ಗೆಯಿಂದಲೂ ಕೂಡ ಆ ಹೋಗ್ತಾ ಇರುವಂತಹ ಸುದ್ದಿ ಮಾಧ್ಯಮಗಳಲ್ಲಿ ಸಾಕಷ್ಟು ವಿಚಾರಗಳು ಕೂಡ ಹರಿದಾಡ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಏನು ಸ್ವತಃ ಗೃಹ ಸಚಿವರು ಆ ಇದಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಾರೆ, ಜೊತೆಗೆ ಅರಣ್ಯ ಸಚಿವರು ರಿಯಾಕ್ಷನ್ ಕೊಟ್ಟಿರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ವಿಚಾರವನ್ನು ಕೂಡ ಬಳಸ್ಕೊಳ್ತಾ ಇದಾರೆ ಅನ್ನುವ ಆರೋಪಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಒಟ್ಟಾರೆ ಇವತ್ತು ಆ ಏನು ಜ ಅಂದ್ರೆ ಜಡ್ಜ್ರವರ ನಿವಾಸದಲ್ಲಿ ಅರಣ್ಯಾಧಿಕಾರಿಗಳ ಅಹವಾಲೇನು ಅಥವಾ ಇವರು ಕರ್ಕೊಂಡು ಹೋಗಿದಾರಲ್ಲ ಆರೋಪಿ ಏನಿದ್ದಾರೆ ಅವರ ಏನು ಮುಂದಿನ ಅಂದ್ರೆ ಯಾವೆಲ್ಲ ರೀತಿಯಾಗಿ ಡಿಸಿಷನ್ ತೆಗೆದುಕೊಳ್ತಾರೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗುತ್ತೆ. ಒಟ್ಟಾರೆ ಹಾಸನದಿಂದ ಈಗ ಬೇಲೂರಿಗೆ ಶಿಫ್ಟ್ ಆಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.